ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಕೇರಳದ ಮಾಜಿ ಮುಖ್ಯಮಂತ್ರಿ, ಅತ್ಯಂತ ಹಿರಿಯ CPIM ನಾಯಕ ಶತಾಯುಷಿ VS achutanandan ಅವರು ಸೋಮವಾರ ನಿಧನರಾಗಿದ್ದಾರೆ. ಅವರಿಗೆ 101 ವರ್ಷ ವಯಸ್ಸು ಆಗಿತ್ತು. ಕೆಲವು ವರ್ಷಗಳಿಂದ ವಯೋಸಹಜ ಕಾಯಿಲೆಗಳಿಂದ ಅವರು ಬಳಲ್ತಾ ಇದ್ದರು. ಹಾಗಾಗಿ ಸಕ್ರಿಯ ರಾಜಕೀಯದಿಂದ ಸ್ವಲ್ಪ ದೂರ ಇದ್ದರು. ಜೂನ್ 23ರಂದು ಅವರಿಗೆ ಹೃದಯಾಘಾತ ಆಗಿತ್ತು. ಅವರನ್ನು ತಿರುವನಂತಪುರದ ಖಾಸಗಿ ಆಸ್ಪತ್ರೆಯ ತೀವ್ರ ನಿಗಾ ಘಟಕದಲ್ಲಿ ಜೀವರಕ್ಷಕ ವ್ಯವಸ್ಥೆಯಲ್ಲಿಟ್ಟು ಆರೈಕೆಯನ್ನು ಮಾಡಲಾಗ್ತಾ ಇತ್ತು. ಸೋಮವಾರ ಮಧ್ಯಾಹ್ನ ನಿಧನರಾದರು. ಮೃತರಿಗೆ ಪತ್ನಿ ಕೆ ವಸುಮತಿ, ಮಗಳು ವಿ ಆಶಾ ಮತ್ತು ಮಗ VA Arun Kumar ಇದ್ದಾರೆ. ಅವಿಭಜಿತ ಕಮ್ಯುನಿಸ್ಟ್ ಪಕ್ಷದಿಂದ ಹೊರಬಂದು 1964ರಲ್ಲಿ CPIM ಸ್ಥಾಪಿಸಿದ 32 ಜನರಲ್ಲಿ ಅವರು ಕೂಡ ಒಬ್ಬರಾಗಿದ್ದಾರೆ. ಇನ್ನು ವಿಎಸ್ ಎಂದೇ ಜನಪ್ರಿಯರಾಗಿದ್ದಂತಹ ಅವರು 2006ರಿಂದ 2011ರವರೆಗೆ ಕೇರಳದ ಮುಖ್ಯಮಂತ್ರಿಯಾಗಿ ಆಡಳಿತವನ್ನು ನಡೆಸಿದರು. 1992ರಿಂದ 1996, 2001ರಿಂದ 2006 ಮತ್ತು 2011ರಿಂದ 2016ರವರೆಗೂ ಕೂಡ ಅವರು ವಿರೋಧ ಪಕ್ಷದ ನಾಯಕರು ಕೂಡ ಆಗಿದ್ದರು. 1980ರಿಂದ 1992ರವರೆಗೆ ಅವರು CPIM ರಾಜ್ಯ ಮಂಡಳಿ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಣೆ ಮಾಡಿದರು. ತಮ್ಮ ರಾಜಕೀಯ ಜೀವನದಲ್ಲಿ ಎದುರಿಸಿದ 10 ಚುನಾವಣೆಗಳ ಪೈಕಿ ಅವರು ಕೇವಲ 3ರಲ್ಲಿ ಮಾತ್ರ ಸೋತಿದ್ದರು. ಆಲಪ್ಪುಳ ಜಿಲ್ಲೆಯ ಪೊನ್ನಪ್ರಾದಲ್ಲಿ 1923ರ ಅಕ್ಟೋಬರ್ 20ರಂದು ಅಚ್ಯುತಾನಂದನ್ ಜನಿಸಿದರು. ತಂದೆ ಶಂಕರನ್ ಮತ್ತು ತಾಯಿ ಅಕ್ಕಮ್ಮ ಅವರನ್ನು ಚಿಕ್ಕ ವಯಸ್ಸಿನಲ್ಲಿಯೇ ಅವರು ಕಳೆದುಕೊಳ್ಳಬೇಕಾಯಿತು. 7ನೇ ತರಗತಿಯಲ್ಲಿದ್ದಾಗ ಅಧ್ಯಯನ ತ್ಯಜಿಸಿ ಅಣ್ಣನೊಂದಿಗೆ ಟೈಲರಿಂಗ್ ಅಂಗಡಿಯಲ್ಲಿ ಕೆಲಸವನ್ನು ಆರಂಭಿಸ್ತಾರೆ. ಆ ಬಳಿಕ ಕಾರ್ಮಿಕ ಸಂಘದ ಚಟುವಟಿಕೆಯ ಮೂಲಕ ರಾಜಕೀಯವನ್ನು ಅವರು ಪ್ರವೇಶ ಮಾಡ್ತಾರೆ. 1940ರಲ್ಲಿ ಕಮ್ಯುನಿಸ್ಟ್ ಪಕ್ಷವನ್ನು ಅವರು ಸೇರ್ತಾರೆ. 1946ರಲ್ಲಿ ಬ್ರಿಟಿಷ್ ಪ್ರಭುತ್ವದ ವಿರುದ್ಧದ ಪ್ರಮುಖ ಕಮ್ಯುನಿಸ್ಟ್ ದಂಗೆಯಾದ ಪುನ್ನಪ್ರ ವಯಲಾರ್ ಹೋರಾಟದಲ್ಲಿ ಅವರು ಪಾಲು ಪಡೆದಿದ್ದರು. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಕಾರ್ಮಿಕ ವರ್ಗದ ಆಂದೋಲನಕ್ಕೆ ಸಂಬಂಧಿಸಿದಂತೆ ವಿಎಸ್ ಅವರು ಹಲವು ಬಾರಿ ಜೈಲನ್ನು ಕೂಡ ಸೇರಿದರು. ಅಲ್ಲದೆ ಜೈಲಲ್ಲಿ ಇರುವಂಥ ಸಂದರ್ಭದಲ್ಲೇ ಚಿತ್ರಹಿಂಸೆಯನ್ನು ಕೂಡ ಅನುಭವಿಸಿದರು. ಇಂತಹ ಕಮ್ಯುನಿಸ್ಟ್ ಕಣ್ಮಣಿಯಾಗಿರುವಂತಹ ಅಚ್ಯುತಾನಂದನ್ ಅವರಿಗೆ 101 ವರ್ಷ ಆಗಿತ್ತು. ಸೋಮವಾರ ನಿಧನರಾದರು.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೊಸ ವಿಷಯದೊಂದಿಗೆ ಮತ್ತೆ ಹಾಜರಾಗ್ತೇವೆ. ಅಲ್ಲಿವರೆಗೆ ನಮಸ್ಕಾರ.